ಶರಣಂ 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 ದೇವಿ ಕೃಪಾಕರೇ, ಪಾಲಿಸುವ ನವರತ ತಾಯಿ ಶ್ರೀ ಗೌರಿ, ಪಾಲಿಸುವ ನವರತ ತಾಯಿ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರೇ, ಶರಣಂ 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 ತಾಯಿ ಕೃಪಾಕರೇ, ಪಾಲಿಸುವ ನವರತ ತಾಯಿ ಶ್ರೀ ಗೌರಿ, ಪಾಲಿಸುವ ನವರತ ತಾಯಿ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರೇ. ಬಡವರ ಬಾಳಿಗೆ ನೀ ಬೆಳಕಾಗಿ ಬಾರಮ್ಮ, ನಮ್ಮಯ ಬಾಳಿಗೆ ನೀ ಜ್ಯೋತಿಯ ನೀಡಮ್ಮ, ಪಾಲಿಸುವ ನವರತ ತಾಯಿ ಶ್ರೀ ಗೌರಿ, ಪಾಲಿಸುವ ನವರತ ತಾಯಿ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರೇ, ಶರಣಂ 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 ತಾಯಿ ಕೃಪಾಕರೇ. ಬಡವರ ಬಾಳಿಗೆ ನೀ ಬೆಳಕಾಗಿ ಬಾರಮ್ಮ, ನಮ್ಮಯ ಬಾಳಿಗೆ ನೀ ಜ್ಯೋತಿಯು ತಾರಮ್ಮ, ಪಾಲಿಸುವ ನವರತ ತಾಯಿ ಶ್ರೀ ಗೌರಿ, ಪಾಲಿಸುವ ನವರತ ತಾಯಿ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರೇ, ದೇವಿ ಕೃಪಾಕರೇ, ದೇವಿ ಕೃಪಾಕರೇ. ಹೇ ತಾಯಿ ಜಗನ್ಮಾತೆ ಜಗದೀಶ್ವರಿ, ವಿದ್ಯಾಭ್ಯಾಸ ಮುಗಿಸಿ ಬರುತ್ತಿರುವ ನನ್ನ ಮೈದುನನಿಗೆ ಒಂದು ಒಳ್ಳೆಯ ನೌಕರಿ ಸಿಗಲಿ ಅಂತ ಆಶೀರ್ವದಿಸು ತಾಯಿ.
ಅಂಬಿಕಾ, ಅಂಬಿಕಾ, ಆ ತಾಯಿ ಜಗನ್ಮಾತೆ ಹತ್ತಿರ ಏನೋ ಭಕ್ತಿಯಿಂದ ಬೇಡಿಯಂತೆ ಆಗುತ್ತದ.
ಹಾಗೇನಿಲ್ಲ ಸ್ವಾಮಿ, ವಿದ್ಯಾಭ್ಯಾಸ ಮುಗಿಸಿ ಬರುತ್ತಿರುವ ನನ್ನ ಮೈದುನನಿಗೆ ಒಂದು ಚೆನ್ನಾಗಿ ನೌಕರಿ ದೊರಕಲಿ ಅಂತ ದೇವಿ ಹತ್ರ ಬೇಡಿಕೋತಿದ್ದೆ ಅಷ್ಟೇ.
ತಂದೆ ತಾಯಿಯರ ಪ್ರೀತಿ ಏನೆಂದು ಅರಿಯದ ನನ್ನ ತಮ್ಮನಿಗೆ ನಿನ್ನಂತ ತಾಯಿಯಾಗಿ ಅಂತೆ ಸಿಕ್ಕಿರೋದು ನಿಜಕ್ಕೂ ನಮ್ಮೆಲ್ಲರ ಪೂರ್ವ ಜನ್ಮದ ಪುಣ್ಯ ಅನಿಸುತ್ತೆ.
ಅಷ್ಟೆಲ್ಲ ದೊಡ್ಡ ಮಾತೇಕೆ ಸ್ವಾಮಿ? ದೇವರಂತ ಗಂಡ, ಮಗನಂತ ಮೈದುನ, ಇಷ್ಟು ಸಾಕಲ್ವೇ ಈ ನಿಮ್ಮ ಮುದ್ದಿನ ಮಡದಿಗೆ? ನಿಜಕ್ಕೂ ನಾವೆಲ್ಲರೂ ಪುಣ್ಯವಂತರು.
ಅಂಬಿಕಾ, ಅತ್ತಿಗೆ ಅಂದರೆ ಎಲ್ಲಿಲ್ಲದ ಪ್ರೀತಿ ಆ ನಿನ್ನ ಮುದ್ದು ಮೈದನಿಗೆ. ವಿದ್ಯಾಭ್ಯಾಸಕ್ಕಾಗಿ ದೂರವಿದ್ದು ಅವನು ಹೇಗಿರುವನು ಏನು? ಮೊದಲು ಅವನು ಊಟಕ್ಕೆ ವ್ಯವಸ್ಥೆ ಮಾಡು, ನಾನು ಸ್ವಲ್ಪ ತೋಟದ ಕಡೆ ಹೋಗಿ ಬರ್ತೇನೆ.
ಆಯ್ತು. ಹಾ, ನಿಲ್ಲಿ ಸ್ವಾಮಿ, ಅಲ್ಲೋಡಿ ಮನೋಜ್ ಬಂದೇ ಬಿಟ್ಟ. ಎಲ್ಲರೂ ಸೇರಿ ಒಟ್ಟಿಗೆ ಊಟ ಮಾಡೋಣ.
ಬಾರಪ್ಪ ಮನೋಜ, ಪರೀಕ್ಷೆ ಹೇಗಾಯ್ತಪ್ಪ?
ಹಾ ಅಣ್ಣ, ಚೆನ್ನಾಗೇ ಆಯ್ತು. ಆಶೀರ್ವಾದ ಮಾಡಿ ಅಣ್ಣ.
ನೋಡಪ್ಪ ಮನೋಜ್, ನಿನಗೊಂದು ಚೆನ್ನಾಗಿ ನೌಕರಿ ಸಿಗಲಿ ಅಂತ ಆ ದೇವಿಗೆ ನಮಸ್ಕರಿಸು.
ಅತ್ತಿಗೆ, ಶ್ರೀರಾಮನ ಪ್ರತಿರೂಪವಾಗಿರುವ ಅಣ್ಣ ಸೀತಾಮಾತೆ ಅಂತಿರುವ ಅತ್ತಿಗೆ, ನೀವು ಪ್ರತ್ಯಕ್ಷ ದೇವರಂತೆ ಕಣ್ಣೆದುರಿರುವಾಗ ಆ ಕಾರಣದ ದೇವರಿಗೆ ಕೈ ಮುಗಿಯಬೇಕು ಅತ್ತಿಗೆ.
ಮನುಷ್ಯ, ಈ ರೀತಿ ದೇವರಿಗೆ ನಿಂದನೆಯಿಂದ ಮಾತನಾಡ ಮಾತನಾಡಬಾರ್ದಪ್ಪ. ಕಷ್ಟ ಕಾಲದಲ್ಲಿರುವ ನಮ್ಮಂತ ಬಡವ ರೈತರನ್ನು ಕೊನೆಗಾಲದಲ್ಲಿ ಕೈ ಬಿಡೋದೆಂದು ಮರೆಯದಿರು.
ಹಾಗೇನಿಲ್ಲ ಅಣ್ಣ, ನಿಮ್ಮ ಮೇಲಿರುವ ಭಕ್ತಿಗೆ ಆ ರೀತಿ ಹೇಳಿದೆ ಅಷ್ಟೇ. ನಿಮ್ಮ ಮನಸ್ಸು ನಾನೇಕೆ ನೋಯಿಸಲಿ, ನಮಸ್ಕರಿಸುವೆ ಆಯ್ತೇ?
ಮನೋಜ್, ನೋಡಪ್ಪ, ನಿನ್ನಿಚ್ಛೆಯಂತೆ ಶಿಕ್ಷಣವನ್ನು ಮುಗಿಸಿದೀಯ. ಸಾಲ ಮಾಡಿ ಆದ್ರೂ ಚಿಂತೆ ಇಲ್ಲ, ನಿನಗೊಂದು ನೌಕರಿ ಕೊಡಿಸಬೇಕು. ಅಂದಾಗಲೇ ನೀ ಕಲಿತ ವಿದ್ಯೆಗೆ ಪ್ರತಿಫಲ ಸಿಕ್ಕಂತಾಗುತ್ತದೆ.
ಅಣ್ಣ, ಸಾಲವನ್ನು ಮಾಡಿ ಲಂಚವನ್ನು ನೀಡಿ ಸರ್ಕಾರದ ನೌಕರಿ ಸೇರಿ ಸಂಬಳವನ್ನು ಪಡೆಯಬೇಕೆಂಬ ಹುಚ್ಚು ಆಸೆ ಈ ನಿನ್ನ ತಮ್ಮನಿಗಿಲ್ಲ ಅಣ್ಣ.
ಅಂದರೆ ನಿನ್ನ ಮಾತಿನ ಅರ್ಥ ಈ ಸಾಲಕ್ಕೆ ಕಾಸಿಲ್ಲದಿದ್ದರೆ ಯಾರು ಕೆಲಸ ನೀಡ್ತಾರಪ್ಪ ಈ ಕಲಿಗಾಲದಲ್ಲಿ?
ಅಣ್ಣ, ಕೈಯಲ್ಲಿರುವ ಕಾಸನ್ನು ಕೊಟ್ಟು ಇನ್ನೊಬ್ಬನ ಕೈಯಲ್ಲಿ ಗುಮಾಸ್ತನಾಗುವುದು ನನಗೆ ಇಷ್ಟವಿಲ್ಲ. ನಿಯತ್ತಿನ ಕೆಲಸ ಸಿಕ್ಕರೆ ಸರಿ, ಇಲ್ಲದಿದ್ದರೆ ಲೋಕಕ್ಕೆ ಅನ್ನವನ್ನು ನೀಡುವಂತ ಅಣ್ಣನಂತ ರೈತನಾಗಿ ನೇಗಿಲಿಡಲು ಸಿದ್ಧ ಈ ನಿನ್ನ ಸಹೋದರ.
ಮನೋಜ, ನೀನು ನನ್ನಂತೆ ಬಡ ರೈತನಾಗಿ ದುಡಿದು ಬೆವರು ಸುರಿಸ್ಲಿಕ್ಕೇನಪ್ಪ ನಿನ್ನ ವಿದ್ಯಾವಂತನಾಗಿ ಮಾಡಿದ್ದು?
ಹೌದು ಮೈದುನ, ನಾವು ಪಡುತ್ತಿರುವ ಈ ಬಡತನದ ಕಷ್ಟ ನಿನ್ನ ಬದುಕಿನಲ್ಲಿ ಬರಬಾರದು ಅಂತ ನಿನ್ನನ್ನು ವಿದ್ಯಿಸಿದರೆ ನೀನೇನಪ್ಪ ಈ ರೀತಿ ಮಾತಾಡ್ತಿದೀಯಾ?
ಅತ್ತಿಗೆ, ಎಷ್ಟೊಂದು ಕಷ್ಟಪಟ್ಟು ಓದಿದರೂ ಸಹ ನಮ್ಮಂತ ಬಡ ವಿದ್ಯಾರ್ಥಿಗಳ ವಿದ್ಯೆಗೆ ಪ್ರತಿಫಲ ಸಿಗದಂತಾಗಿದೆ ಈ ಕಲಿಯುಗದಲ್ಲಿ. ಅದಕ್ಕಾಗಿ ನಾವು ಕಲಿತ ವಿದ್ಯೆಗೆ ವಿರಾಮ ಹೇಳಿ ಅಣ್ಣನಂತೆ ರೈತನಾಗಬೇಕೆಂದೇ ಅಷ್ಟೇ.
ಮನೋಜ, ರೈತ ರೈತರ ಕೊರಗಿನ ಕೂಗು ಕೇಳಿದಂತಾಗಿದೆ ಈ ಜಗತ್ತಲ್ಲಿ. ಭೂಮಿಯನ್ನೇ ತಂಪು ಮಾಡುವ ಮಳೆ ರಾಯನೇ ಯಮರಾಯನಾಗಿ ಕಾಡುತ್ತಿರುವಾಗ ಬರಡು ಭೂಮಿಯಲ್ಲಿ ಕುಳಿತು ಕಣ್ಣೀರು ಸುರಿತಂತಾಗುತ್ತೆ ನಮ್ಮಂತ ಬಡ ರೈತರ ಬದುಕು. ಹೀಗಿರುವಾಗ ನಿನಗೇಕಪ್ಪ ನೇಗಿಲು ಹಿಡಿಯುವ ಆಸೆ?
ಅಣ್ಣ, ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆ ಮೇಲೆಂದು ಸಾರಿ ಹೇಳುತ್ತಿದ್ದ ನೀನು ಹಿಂದೇಕೆ ಭೂತಾಯಿಯ ಮೇಲೆ ಬೇಸತ್ತು ಮಾತನಾಡುತ್ತಿರುವೆಯಲ್ಲ?
ಮೈದುನ, ಭೂಮಿಯಲ್ಲಿ ಬಿತ್ತನೆ ಮಾಡಿದ ಬೆಳೆಗಿಂತ ರೈತ ಮಾಡಿದ ಸಾಲವೇ ಮುಗಿಲೆತ್ತರಕ್ಕೆ ಬೆಳೆದಿದೆ. ಅಂದ ಮೇಲೆ ಮೇಟಿ ವಿದ್ಯೆಗೆ ಬೆಲೆಯಲ್ಲಿ ಸಿಗಬೇಕಪ್ಪ ಈ ಜಗತ್ತಿನಲ್ಲಿ.
ಅತ್ತಿಗೆ, ಬಡತನವಿದೆ ಎಂದು ಭೂತಾಯ ಮೇಲೆ ಬೇಸತ್ತು ಮಾತನಾಡುವುದಕ್ಕೆ ಅತ್ತಿಗೆ?
ಹಾಗೆ ಆಗಲಿ ಮನೋಜ, ನಮ್ಮಂತ ಬಡ ಬಡತನ ಬ ಬಾಳಿಗೆ ಬೆಳಕಾಗಿ ಬರಲೆಂದು ಆ ಹಾಲ ಸಿದ್ದೇಶ್ವರನಲ್ಲಿ ಬೇಡಿಕೊಳ್ಳೋಣ.
ಹಾ ಮನೋಜ್, ಬನ್ನಿ ಎಲ್ಲರೂ ಸೇರಿ ಊಟ ಮಾಡೋಣ.
ನಿನ್ನೆ ಅತ್ತಿಗೆ, ನಾವೆಲ್ಲರೂ ಸೇರಿದ ಹರ್ಷದ ದಿನದಂದು ನಿಮ್ಮ ಸುಮಧುರ ಕಂಠದಿಂದ ಸೊಗಸಾದ ಹಾಡನ್ನಾದ್ರೂ ಕೇಳಿ ಹೋಗೋಣ.
ಆಯ್ತಪ್ಪ, ನಿನ್ನಿಚ್ಛೆಯಂತೆ ಆಗಲಿ.
ನಮ್ಮ ಮನೆಯಲ್ಲಿ ದಿನವೂ ನಿನಗೂ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ನಮ್ಮ ಮನೆಯಲ್ಲಿ ದಿನವೂ ನಿನಗೂ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಕಚೇರಿಯ ಸವಿಗೂಡುದು ಇನ್ನು ಪ್ರೀತಿಯ ಪರಮಾನ, ಪ್ರೀತಿ ಯಜಮಾನ. ನಮ್ಮ ಮನೆಯಲ್ಲಿ ದಿನವೂ ನಿನಗೂ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ?
ಹಾರೋ ಚಿಲಿಪಿಲಿ ಹಕ್ಕಿಗಳೇ ಪ್ರೀತಿಯ ಭಾಷೆ ಕೇಳಿರಿ, ಕಣ್ಣಿನಂತ ಅಣ್ಣನು ತಾಯಿಯಾದನು ನೋಡಿರಿ. ಹಾರೋ ಚಿಲಿಪಿಲಿ ಹಕ್ಕಿಗಳೇ ಪ್ರೀತಿಯ ಭಾಷೆ ಕೇಳಿರಿ, ಕಣ್ಣಿನಂತ ಅಣ್ಣನು ತಾಯಿಯಾದನು ನೋಡಿರಿ. ಸೀಗೆಯನ್ನು ಏರಿದರು ಮಗುವಿನ ಒಲವೇ ತುಂಬಿದೆ, ಹಾರಾಡೋ ಮನಸ್ಸಿಗೆ ಆಕಾಶವೇ ನೀನಾದೆ. ಈ ಕಣ್ಣುಗಳೇ ಕೊಡೆಯಾಗಲಿ ಅಣ್ಣನಾಸೆಯ ಕೇಳು ಶುಭಾಶಯ.
ಬನ್ನಿ, ಎಲ್ಲರೂ ಸೇರಿ ಊಟ ಮಾಡೋಣ.